ಬಳ್ಳಾರಿ ಜಿಲ್ಲೆಯ siruguppa ತಾಲೂಕಿನ ಅತ್ಯಂತ ಪ್ರೇಕ್ಷಣೀಯ ಸ್ಥಳವೆಂದರೆ ಅದುವೇ Kenchanagudda. ಐತಿಹಾಸಿಕವಾಗಿ, ನೈಸರ್ಗಿಕವಾಗಿ, ಧಾರ್ಮಿಕವಾಗಿ ತುಂಬಾ ಪ್ರಸಿದ್ಧಿಯನ್ನು ಪಡೆದಿರುವಂತಹ ಸ್ಥಳವಾಗಿದೆ. siruguppa ತಾಲೂಕಿನ ನಾಡಗೌಡರ ಆಳ್ವಿಕೆಯಲ್ಲಿ ಅತ್ಯಂತ ಪ್ರಮುಖರಾದ ಕೆಂಚನಗೌಡರು ತಮ್ಮ ಆಳ್ವಿಕೆಯ ಅವಧಿಯಲ್ಲಿ ಬೆಟ್ಟಗಳನ್ನು ಸುತ್ತುವರೆದಂತೆ ಕೋಟೆಯನ್ನು ನಿರ್ಮಾಣ ಮಾಡಿರುವುದರಿಂದ ಈ ಒಂದು ಪರಿಸರಕ್ಕೆ, ಸ್ಥಳಕ್ಕೆ Kenchanagudda ಎಂದು ಹೆಸರು ಬಂದಿತು ಎಂಬುದು ಹಲವರ ಅಭಿಪ್ರಾಯವಾಗಿದೆ. ನಂತರ ಈ ಒಂದು ಸ್ಥಳಕ್ಕೆ ಕಾಂಚನಗಡ ಎಂದು ಸಹ ಕರೆಯುತ್ತಾರೆ. ಕಾಂಚನ ಎಂದರೆ ಬಂಗಾರ, ಪ್ರಕಾಶ ಎಂದು ಅರ್ಥ. ಗಡ ಎಂದರೆ ಬೆಟ್ಟ. ಈ ಒಂದು ಬೆಟ್ಟ ಬೆಟ್ಟ ಗುಡ್ಡಗಳು ಬಂಗಾರದಂತೆ ಕಾಣಿಸುವುದರಿಂದ ಬೆಟ್ಟಗಳು, ಆ ಕಾರಣಕ್ಕಾಗಿ ಕಾಂಚನಗಡ ಎಂಬ ಹೆಸರು ಬಂದಿತು ಎಂಬುದು ಕೂಡ ಒಂದು ಅಭಿಪ್ರಾಯವಾಗಿದೆ. ಒಮ್ಮೆ ಈ ಸ್ಥಳವನ್ನ, ಈ ಒಂದು ಸುಂದರವಾದ ಪರಿಸರದ ವಿಹಂಗಮ ನೋಟವನ್ನ ಕಣ್ತುಂಬಿಕೊಳ್ಳಿ. ವೀಕ್ಷಕರೇ, ತಾವೀಗ ನೋಡುತ್ತಿರುವಂತಹ ಪರಿಸರದಲ್ಲಿ ತುಂಬಿ ಹರಿಯುತ್ತಿರುವಂತಹ ನದಿಯ ಹೆಸರೇ ತುಂಗಭದ್ರಾ ನದಿ. ಈ ನದಿಯೇ ನಾವು ಹಂಪಿಯಲ್ಲಿ ಪಂಪಾ ನದಿ ಎಂದು ಸಹ ಕರೆಯುತ್ತೇವೆ. ಹಂಪಿಯಿಂದ ಹರಿದು ಬಂದ ನದಿ ಕೆಂಚನಗುಡ್ಡದ ಮೂಲಕ ರಾಘವೇಂದ್ರ ಸ್ವಾಮಿ ಅಂದರೆ ಮಂತ್ರಾಲಯಕ್ಕೆ ಹೋಗಿ ನಂತರ ನಾಗಾರ್ಜುನ ಸಾಗರ ಡ್ಯಾಮ್ಗೆ ಸೇರ್ಕೊಳ್ಳುತ್ತೆ, ನಂತರ ಸಮುದ್ರಕ್ಕೆ ಸೇರ್ಕೊಳ್ಳುತ್ತೆ. ಅದುವೇ ಈ ಒಂದು ತುಂಗಭದ್ರಾ ನದಿ. siruguppa ತಾಲೂಕಿನ ಒಂದು ಶಾಸನದೊಳಗಡೆ ಈ ನದಿಯನ್ನ ದಕ್ಷಿಣ ಗಂಗೆ ಎಂದು ಸಹ ಉಲ್ಲೇಖ ಮಾಡಲಾಗಿದೆ. ತುಂಬಾ ವಿಶಾಲವಾದ ವ್ಯಾಪ್ತಿಯನ್ನು ಒಳಗೊಂಡಿರುವ ಈ ನದಿಯು ನಮ್ಮ ನಾಡಿನ ಜೀವನಾಡಿಯಾಗಿದೆ. ಈ ಓಡುವ ನದಿಯನ್ನ ನಿಯಂತ್ರಿಸಲು ಅಣೆಕಟ್ಟನ್ನು ನಿರ್ಮಿಸಲಾಗಿದ್ದು, ನೀವೀಗ ನೋಡುತ್ತಿರುವ ಅಣೆಕಟ್ಟನ್ನು siruguppa ಅಣೆಕಟ್ಟು ಎಂದು ಸಹ ಕರೆಯಲಾಗುತ್ತದೆ. ನೀರನ್ನು ಶೇಖರಿಸಲು ಹಾಗೂ ಕುಡಿಯುವ ನೀರನ್ನು ಹರಿಯುವಂತೆ ಮಾಡಲು ದೊಡ್ಡ ದೊಡ್ಡ ಬಂಡೆಗಳನ್ನು ಬಳಸಿ ವ್ಯವಸ್ಥಿತವಾಗಿ ನಿರ್ಮಾಣ ಮಾಡಲಾಗಿದೆ. vijayanagara ಸಾಮ್ರಾಜ್ಯದ ಅತ್ಯಂತ ಪ್ರಮುಖ ಅರಸರಾಗಿರುವ ಶ್ರೀಕೃಷ್ಣ ದೇವರಾಯರ ಕಾಲಾವಧಿಯಲ್ಲಿ ನಿರ್ಮಿಸಲಾಗಿದ್ದು ಎಂದು ಸಹ ತಿಳಿದು ಬರುತ್ತದೆ. ಈ ಅಣೆಕಟ್ಟಿನ ಮೇಲ್ಭಾಗದಲ್ಲಿ ಏಳು ಅಣೆಕಟ್ಟುಗಳನ್ನು ನಿರ್ಮಿಸಲಾಗಿದ್ದು, ಅವುಗಳೆಂದರೆ ಅರಳಿ ಅರಳಿಕಟ್ಟೆ, ಮುಸುಗಿನ ಕಟ್ಟೆ, ಅಗಸರ ಗುಡಿಕಟ್ಟೆ, ಕುಲೆನಾಯಕನ ಕಟ್ಟೆ, ಬೆಳ್ಳಕ್ಕಿ ಕಟ್ಟೆ, ಹನುಮನ ಕಟ್ಟೆ, ಗಂಗಮ್ಮನ ಕಟ್ಟೆ ಇತ್ಯಾದಿಗಳನ್ನು ಸಹ ಇಲ್ಲಿ ಒಳಗೊಂಡಿದೆ ಅಣೆಕಟ್ಟುಗಳು. ಕೆಂಚನಗುಡ್ಡದ ಪಶ್ಚಿಮಕ್ಕಿರುವ vijayanagara ದೇಶನೂರು ಅಣೆಕಟ್ಟನ್ನು ಕ್ರಿಸ್ತಶಕ ಸಾವಿರದ ನಾನ್ನೂರ ಅರವತ್ತೇಳಕ್ಕಿಂತ ಪೂರ್ವದಲ್ಲೇ ನಿರ್ಮಿಸಲಾಗಿತ್ತು ಎಂಬುದು ಸಹ ತಿಳಿದು ಬರುತ್ತದೆ. ಈ ಅಣೆಕಟ್ಟುಗಳ ನಿರ್ಮಾಣದಿಂದ ಈ ನದಿ ಭಾಗದ ಜನರು ಹೆಚ್ಚು ಕೃಷಿ ಚಟುವಟಿಕೆಯಲ್ಲಿ ತೊಡಗಿರುವುದರಿಂದ ಪ್ರಜೆಗಳಿಗೆ ಉದ್ಯೋಗ, ಆದಾಯ ಹಾಗೂ ಖಜಾನೆಗೆ ಕಂದಾಯ, ಸಾಮ್ರಾಜ್ಯಕ್ಕೆ ಸಂಪತ್ತು ಇವೆಲ್ಲದರ ಮುಖಾಂತರ ಪ್ರಜೆಗಳ ಕಲ್ಯಾಣವೆಂಬುದನ್ನು ಮುಂದಾಲೋಚಿಸಿ ಕೈಗೊಂಡ ಮಹತ್ತರ ಕಾರ್ಯವೇ ಈ ಒಂದು ಅಣೆಕಟ್ಟುಗಳ ನಿರ್ಮಾಣವಾಗಿವೆ. ಪ್ರಸ್ತುತ ಈ ಅಣೆಕಟ್ಟನ್ನು ನವೀಕರಣಗೊಳಿಸಲಾಗಿದ್ದು ಈಗ ನೀವು ದೃಶ್ಯದಲ್ಲಿ ನೋಡುತ್ತಿದ್ದೀರಿ. ಮತ್ತೊಂದು ನಿಮಗೆ ಆಶ್ಚರ್ಯವೆನಿಸುವ ವಿಷಯವೇನೆಂತಂದರೆ, ಮಾನಸ ಸರೋವರ ಚಲನಚಿತ್ರದಲ್ಲಿ ಚಂದ ಚಂದ ಈ ಹಾಡನ್ನು ಕೂಡ ದೃಶ್ಯ ಚಿತ್ರೀಕರಣ ಮಾಡಿರುವಂತಹ ಸ್ಥಳ ಈ ಒಂದು Kenchanagudda ಅಣೆಕಟ್ಟಿನ ಮೇಲೆ ಎಂಬುದು ಕೂಡ ಒಂದು ಆಶ್ಚರ್ಯಕರ ವಿಷಯವಾಗಿದೆ. ನಮ್ಮ ನೈಸರ್ಗಿಕ ಸೌಂದರ್ಯದ ಪರಿಮಳವನ್ನು ಇಡೀ ರಾಜ್ಯದಲ್ಲದೆ ಎಲ್ಲೆಡೆ ಪಸರಿಸಲು ಕಾರಣವಾಗಿದೆ. ಎಷ್ಟೋ ಕುಟುಂಬಗಳು ಈ ನದಿಯನ್ನೇ ನಂಬಿಕೊಂಡು ಜೀವನ ಸಾಗಿಸುತ್ತಿವೆ. ಸಕಲ ಜೀವರಾಶಿಗಳ ಅಸ್ತಿತ್ವದ ಮೂಲವೂ ಕೂಡ ಆಗಿದೆ. ಇಂತಹ ಗಂಗೆಗೆ, ಗಂಗೆಯ ಸಮನಾದಂತಹ ತುಂಗೆಗೆ ಈ ಒಂದು ನದಿಯಲ್ಲಿ ಕೊಳಚೆಗಳು, ತ್ಯಾಜ್ಯ ನೀರುಗಳು ಅಥವಾ ತ್ಯಾಜ್ಯ ವಸ್ತುಗಳು ಇವುಗಳ ಮಲಿನಗೊಳ್ಳುವುದರಿಂದ ಶೋಚನೀಯವಾಗಿ ಮತ್ತು ಅಸಹಾಯಕವಾಗಿ ಸ್ಥಿತಿಯಲ್ಲಿ ಸಮುದ್ರದೆಡೆಗೆ ಪ್ರಯಾಣಿಸುವಂತಹ ಸ್ಥಿತಿ ಒದಗಿ ಬಂದಿದೆ. ವೀಕ್ಷಕರೇ, ಸಾಧ್ಯವಾದಷ್ಟು ನದಿಯನ್ನು ತ್ಯಾಜ್ಯಗಳಿಂದ ರಕ್ಷಿಸಿ ಉಳಿಸಿಕೊಂಡರೆ ಮಾತ್ರ ನಮ್ಮ ಉಳಿವು ಎಂದು ಹೇಳುತ್ತಾ ಮತ್ತೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ದೃಶ್ಯವನ್ನು ತರಲಿದ್ದೇನೆ. ಅಲ್ಲಿವರೆಗೂ ನಮಸ್ಕಾರಗಳು.